ವೇದಿಕೆಯಲ್ಲಿದ್ದಾರೆ ನಮ್ಮ ಅತಿಥಿ, ನಾಮಫಲಕವನ್ನ ಅನಾವರಣಗೊಳಿಸಿದಂತ ಡಾಕ್ಟರ್ ಎಂ ಅಣ್ಣಯ್ಯ ಕುಲಾಲ್ ಉಳ್ತೂರು. ಡಾಕ್ಟರ್ ಎಂ ಅಣ್ಣಯ್ಯ ಕುಲಾಲ್ ಸಮುದಾಯ ಕಂಡಂತಹ ಹೆಮ್ಮೆಯ ವೈದ್ಯರು, ಸಂಘಟನೆಯ ನಾಯಕತ್ವದ ಹಿರಿಯರು, ಜಯದ ಚುಕ್ಕಾಣಿ ಹಿಡಿಯಲು ಆರೋಪ ಅಪವಾದಗಳ ತೆರೆಗಳನ್ನ ಹಾದು ಬೀಗಿದಂತ ಯಶಸ್ವಿ ನಾಯಕರು, ವೈದ್ಯ ಲೋಕದಲ್ಲಿ ಸಾಧನೆಯ ಶಿಖರವೇರಿದಂತ ಪ್ರಶಸ್ತಿಗಳ ಸರದಾರ, ಬರಹಗಾರರಾಗಿ ಅಂಕಣಕಾರರಾಗಿ ಅಕ್ಷರವೀರ, ಸಮುದಾಯದ ಸಮಾಜದ ಹಲವಾರು ಸಂಘಟನೆಗಳಲ್ಲಿ ಕ್ರಿಯಾಶೀಲ, ಸಮಾಜದಲ್ಲಿ ವೈದ್ಯರಾಗಿ ಅನಾರೋಗ್ಯವನ್ನು ಓಡಿಸುವ ಕರ್ತವ್ಯದ ಜೊತೆ ಸಮುದಾಯದ ಸ್ವಾಸ್ಥ್ಯವನ್ನು ಕಾಪಾಡಲು ಅಂದೇ Kulala ಕುಂಬಾರರ ಯುವ ವೇದಿಕೆ ಎನ್ನುವಂತಹ ಮೆಡಿಸಿನ್ ತಯಾರಿಸಿದಂತ ವೈದ್ಯರು, ವೇದಿಕೆಯ ಸ್ಥಾಪಕಾಧ್ಯಕ್ಷರು, ಅಖಿಲ ಭಾರತ ಕುಂಬಾರರ ಮಹಾಸಭಾ ಬೆಂಗಳೂರಿನ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರು ಡಾಕ್ಟರ್ ಎಂ ಅಣ್ಣಯ್ಯ ಕುಲಾಲ್ ಉಳ್ತೂರು ಇದೀಗ ಮಾತಿಗೆ ಅವಕಾಶವನ್ನ ನೀಡ್ತಾ ಇದ್ದೇವೆ.
ನಾವೆಲ್ಲ ಮಂಗಳೂರಿನ ಜಿಲ್ಲಾ ಸಂಘ, ಆಗ ರಾಜೇಂದ್ರ ಗೊತ್ತುಂಟು, ಅದು ಜಿಲ್ಲಾ ಸಂಘ ಆಗಿತ್ತು, ಮಾತ್ರ ಸಂಘ ಆಗಿರಲಿಲ್ಲ. ನಾವೆಲ್ಲ ಕೆಲಸ ಮಾಡುವಾಗ ರಾಜೇಂದ್ರ ಅಳಪೆ ಸೇವಾದಳದ ಪ್ರಮುಖರಾಗಿ ಬಂದಿದ್ದರು. ಆ ಬಂದ ಸಮಯದಲ್ಲಿ ನಾವೆಲ್ಲ ಜೊತೆ ಜೊತೆಯಾಗಿ ಕೆಲಸ ಮಾಡುವಾಗ ಮಾಬುಲ್ ಹಂಡ್ರು ಆವಾಗ ಸಂಘಕ್ಕೆ ಬಂದರು. ನಾವೆಲ್ಲ ಸಣ್ಣ ಹುಡುಗರು, ಮಾಬುಲ್ ಹಂಡ್ರು ಸಂಘಕ್ಕೆ ಬಂದರು. ಬಂದಾಗ ದೇವಸ್ಥಾನದ ಕೆಲಸ ಆಗಬೇಕು ಅಂತ ಬಂತು. ಯಾರ ಹತ್ರ ಹೋಗೋದು ಅಂತ ಅವಾಗ ಕಂಚಿ ಗಂಗಾಧರ್ ಇದ್ರು. ಕಂಚಿ ಗಂಗಾಧರ್ ಅಂದರೆ ಹಸ್ರಣ್ಣ ಕುಟುಂಬಕ್ಕೆ ಭಾರಿ ಆತ್ಮೀಯ ಕುಟುಂಬದವರು. ಮಂಗಳೂರಿಗೆ ಬಂದ್ರೆ ಅಂದರೆ ಕಂಚಿ ಗಂಗಾಧರ್ ಮನೆಗೆ ಅವರೊಂದು ವಿಸಿಟ್ ಕೊಟ್ಟು ಆಶೀರ್ವಾದ ಹೋಗಿ ಮಾಡೋಕ್ಕಾಗ. ಆವಾಗ ಕಂಚಿ ಗಂಗಾಧರ್ ಹೇಳಿದ್ರು, ನಾವು ಅಸ್ರಣ್ರ ಹತ್ರ ಕೇಳುವ ಅಂತ. ಅಸ್ರಣ್ರ ಹೇಳಿದ್ರು ಲಕ್ಷ ಕುಂಕುಮಾರ್ಚನೆ ಮಾಡಬೇಕು ಅಂತ. ಲಕ್ಷ ಕುಂಕುಮಾರ್ಚನೆ ರಾಜೇಂದ್ರ ಗೊತ್ತು ಮಾಡ್ಬೇಕಾದ್ರೆ ಹೇಗೆ, ಹುಡುಗರು ಮಕ್ಕಳನ್ನೆಲ್ಲ ಒಟ್ಟು ಹಾಕ್ಬೇಕು ಅಂತ, ಹೇಗೆ ಮಾಡೋದು? ಆವಾಗ ಸೇವಾ ದಳದ ದಳಪತಿಯಾಗಿದ್ದರು ರಾಜೇಂದ್ರು, ನಾನು ಕಾರ್ಯದರ್ಶಿ ಆಗಿದ್ದೆ, ಮಾಬಲಾಂಡ್ರು ಅಧ್ಯಕ್ಷರಾಗಿದ್ದರು, ಇಲ್ಲೆಲ್ಲ ಹಿರಿಯವರೆಲ್ಲ ಇದ್ರು ಆವಾಗ. ಆ ಸಮಯದಲ್ಲಿ ನಾವು ಯುವ ವೇದಿಕೆ ಅಂತ ಬೇಕು ಮನೆ ಮನೆಗೆ, ಯಾಕಂದ್ರೆ ಸಂಘಟನೆ ಹೆಚ್ಚಿನ ಜಿಲ್ಲೆಯ ಎಲ್ಲ ಜಾತಿಯ ಸಂಘಟನೆಗಳು ಶಿಥಿಲ ಆಗಿದ್ರು, ಹಿರಿಯರ ಕಾಲ ಮುಗಿದಿತ್ತು, ಯುವಕರು ಬರ್ತಿರ್ಲಿಲ್ಲ ಸಂಘಟನೆ ಕಡೆಗೆ. ಆವಾಗ ಫೇಸ್ಬುಕ್ ವಾಟ್ಸಪ್ ಇರಲಿಲ್ಲ. ಅಂಥ ಸಮಯದಲ್ಲಿ ಮನೆ ಮನೆಗೆ ಹೋಗಿ ಯುವಕರನ್ನ ಒಟ್ಟು ಮಾಡಲಿಕ್ಕೆ ಆದ್ವಿ. ಆವಾಗ ಬಂದವರು ಸುರೇಶ್, ಪ್ರೇಮ್ನಾಥ್ ಕುಲಾಲ್, ಸುರೇಶ್ ಕುಲಾಲ್, ಎಲ್ಲ ಹೆಚ್ಚಿನ ಮಂಗಳೂರಿನ ಹೆಚ್ಚಿನ ನಮ್ಮ ಸಮುದಾಯದಲ್ಲಿದ್ದವರೆಲ್ಲ ಮೂಲ್ಯ, ಬೇರೆ ಬೇರೆ ಬಂಗೇರ, ಸಾಲ್ಯನ ಅಕಲ್ ಜಾತಿ ದಕ್ಕಲಂದೇ ಗೊತ್ತಿದ್ದ ಆಚರಣೆ ನಮಗ್ ಪೂರ ಅಕಲ್ನ ಪೂರ ಒಟ್ಟು ಮಲ್ತಂದ ಕನತಿನ ಒಂದು ದಿನ ರಾಜೇಂದ್ರ ಕುಲಾಲ್, ರಾಜೇಂದ್ರ ಅಳಪೆಗೆ ನೆನಪುಂಡಂತ ತೋಜುಂಡು. ಆ ದಿನಗಳು ನಮ್ಗೆ ಮರ್ತೋಗಿಲ್ಲ. ಅವತ್ತಿನ ದಿನಗಳಲ್ಲಿ ಹುಟ್ಟಿಕೊಂಡಿದ್ದು ಯುವ ವೇದಿಕೆ ಮತ್ತು ಮಹಿಳಾ ಸಂಘ. ಆಮೇಲೆ ವೀರನಾರಾಯಣ ದೇವಸ್ಥಾನ, ದೇವಿ ದೇವಸ್ಥಾನ, ಮಾಣಿಲ ದೇವಸ್ಥಾನ, ಪನೋಲಿ ಬೈಲು ದೇವಸ್ಥಾನ, ಇದೆಲ್ಲದ ಹಿಂದ್ಗಡೆ ಇರುವ ಒಂದು ಶಕ್ತಿ ಆಗಿನ ಕಾಲದಲ್ಲಿ ಯುವ ವೇದಿಕೆ ಆಗಿತ್ತು. ಆದ್ರೆ ಎಲ್ಲಿಯೂ ಅದು ಯಾವುದೇ ಸಂಘಗಳಿಂದ ದೂರ ಇರಲಿಲ್ಲ, ಸಂಘಗಳ ಜೊತೆ. ಈವಾಗಲೂ ಒಂದೆರಡು ಸಂಘ ಬಿಟ್ರೆ ಇಡೀ ರಾಜ್ಯದಲ್ಲಿ ಯುವ ವೇದಿಕೆ ಎಲ್ಲಾ ಸಂಘಗಳ ಜೊತೆ ಜೊತೆಗೆ ಇದೆ, ಜೊತೆಗೆ ಕೆಲಸ ಮಾಡ್ತಾ ಇದೆ. ಅದು ಹೆಮ್ಮೆ. ಸಂಘಟನೆ ಆಗಿ ಒಡ್ಕೊಂಡು ಹೋಗುವ ಸಂಘಗಳಿರ್ತವೆ, ಆದ್ರೆ ಎಲ್ಲೂ ಒಡ್ಕೊಂಡು ಹೋಗಿಲ್ಲ. ಅವತ್ತು ಮಂಗಳೂರಲ್ಲಿ ಹುಟ್ಕೊಂತು. ದೇವಿ ದೇವಸ್ಥಾನದಲ್ಲಿ ಒಂದು ಸಮ್ಮೇಳನ ಮಾಡಿದ್ರು, ಕುಲಾಲ ಭವನ ಮಂಗಳದೇವಿಯಲ್ಲಿ ಒಂದು ಸಮ್ಮೇಳನ ಮಾಡಿದ್ರು, ವೀರನಾರಾಯಣ ದೇವಸ್ಥಾನದಲ್ಲಿ ಒಂದು ಸಮ್ಮೇಳನ ಮಾಡಿದ್ರು. ಅನಂತರ ಅಲ್ಲಿ ವೀರನಾರಾಯಣಕ್ಕೆ ಪರಿಸರದಲ್ಲಿ ಯುವಕರಿಲ್ಲ ಹೋರಾಟ ಮಾಡ್ಲಿಕ್ಕೆ, ಕೆಲಸ ಮಾಡ್ಲಿಕ್ಕೆ ಅಂತ ಹೇಳಿ ಬೆಳ್ತಂಗಡಿ ಯುವಕರು ಒಂದ್ ನೂರು ಜನ ಚೆಂಡೆ ತಗೊಂಡು ಬಂದು ಚೆಂಡೆ ಮೆರವಣಿಗೆ ಮಾಡಿದ್ರು ದೇವರಿಗೋಸ್ಕರ. ಇದು ಯಾರಿಗೂ ನೆನಪಿರ್ಲಿಕ್ಕಿಲ್ಲ, ಯುವ ವೇದಿಕೆಯವರು ಮಾಡಿದ್ರು. ಚೆಂಡೆ ಮೆರವಣಿಗೆ ಮಾಡಿ ಆವಾಗ ಮಾಬುಲ್ ಹಾಂಡ್ರು, ಮಾಬುಲ್ ಹಾಂಡ್ರ ಹೆಂಡತಿ ನಾವೆಲ್ಲ ಸೇರಿ ನೀರು ಮಾರ್ಗ ಪರಿಸರದ ಮನೆ ಮನೆಗೆ ಹೋಗಿ ಮಾಬುಲ್ ಮಾಡಿಸಿದ್ರು. ನೀರು ಮಾರ್ಗದ ಒಂದು ಕುಲಾಲ ಸಂಘ ಮಾಡಿದ್ವಿ. ಅದೇ ರೀತಿ ಕೋಟದಲ್ಲಿ ಒಂದು ಕುಲಾಲ ಸಂಘ ಮಾಡಿದ್ವಿ. ಯಾಕಂದ್ರೆ ಯುವಕರು ಎಲ್ಲೆಲ್ಲಿದ್ದಾರೆ ಒಟ್ಟು ಮಾಡ್ಬೇಕಂತ. ಇದೆಲ್ಲ ಹೆಚ್ಚಿನ ಜನರಿಗೆ ನೆನಪಿಲ್ಲ. ಆ ಎಲ್ಲ ದಿನಗಳಿಂದ ನಮ್ ಜೊತೆಗಿದ್ದವರು ನೀವು. ನಾವೆಲ್ಲ ವೇದಿಕೆಗೆ ಪ್ರಮುಖರಲ್ಲ, ನೀವೆಲ್ಲ ಪ್ರಮುಖರು. ಈಗ ನೋಡಿ, ಎಚ್ ಕೆ ನಯನಾಡು ಒಬ್ಬ ರಾಷ್ಟ್ರ ಮಟ್ಟದ ರಾಜ್ಯ ಮಟ್ಟದ ಕಲಾವಿದ, ಅವ್ರು ಇಲ್ಲಿ ಕುಳಿತುಕೊಂಡು ಎಂ ಸಿ ಮಾಡ್ತಾರೆ. ಸುಧಾಕರ್ ಸಾಲಿಯಾನು ಒಬ್ಬ ರಾಜ್ಯ ಮಟ್ಟದ ರಿಸೋರ್ಸ್ ಪರ್ಸನ್. ಅವರು ಜಾತಿಗೆ ಸಂಬಂಧ ಖಾಲಿ ಜಾತಿಗೆ ಮಾತ್ರ ಅಲ್ಲ, ಎಚ್ ಕೆ ನಾಯನಾಡು ಜಾತಿಗೆ ಮಾತ್ರ ಅಲ್ಲ, ಸುಧಾಕರ್ ಜಾತಿಗೆ ಮಾತ್ರ ಅಲ್ಲ, ಪ್ರೇಮ್ ಜಾತಿಗೆ ಮಾತ್ರ ಅಲ್ಲ, ಅನಿಲ್ ದಾಸ್ ಜಾತಿಗೆ ಮಾತ್ರ ಅಲ್ಲ, ಜಯರಾಜ್ ಪ್ರಕಾಶ್ ಮಾತ್ರ ಅಲ್ಲ, ನಮ್ಮ ಸುಕುಮಾರ್ ಬಂಟ್ವಾಳ್ ಅವರು ಬ ಪತ್ರಕರ್ತರ ಫೋಟೋಗ್ರಫಿ ವಿಭಾಗದ ಜಿಲ್ಲೆ ರಾಜ್ಯ ಮಟ್ಟದಲ್ಲಿರು. ಗಂಗಾಧರ್ ಬಂಜನ್ ಒಬ್ಬ ಕ್ರೀಡಾ ಕ್ಷೇತ್ರ ಬ್ಲಡ್ ಬ್ಲಡ್ ಡೊನೇಷನ್ ಅಂದ್ರೆ ಹೆಸರು ಬರುದು Gangadhar Banjan. Jayesh Govind M R P L ಒಬ್ಬ ಆಡಿಟ್ ಇನ್ಚಾರ್ಜ್. ಅವರೆಲ್ಲ ಕುಳಿತು ಚಿಂತನೆ ಮಾಡಿ ಈ ಸಂಘಟನೆಗಳು ಬೆಳೆದೇ ಇದ್ರೆ ಇವತ್ತು ರಿಜಿಸ್ಟರ್ ಆಗ್ತಿರ್ಲಿಲ್ಲ. ಹತ್ತೇ ದಿನದಲ್ಲಿ ನಮಗೆ ಪ್ಯಾನ್ ಕಾರ್ಡ್ ಬಂತು. ಜಯೇಶ್ ಗೋವಿಂದ್ ಇಲ್ಲಿದ್ದಾರೆ ಕಾಣ್ತದೆ, ನಮ್ಮ ಕಾರ್ಯದರ್ಶಿ. ಇದು ಸಮಾಜಮುಖಿ ಚಿಂತನೆಯಿಂದ ಆಗಿದ್ದು. ಹೆಚ್ಚು ಜನರಿಗೆ ಗೊತ್ತಿಲ್ಲ ಇದು ಅವರದ್ದು ಇವರದ್ದು ಅಂತ. ಈಗ ನಾವೇನೋ ಬೀಜ ಹಾಕಿದ್ವಿ, ಕೃಷಿಕ ಬೀಜ ಹಾಕ್ತಾನೆ, ತೆಂಗಿನ ಮರ ಬೆಳೀತದೆ, ಹಾಕಿದವನೇ ತೆಂಗಿನ ಸಸಿಯನ್ನು ಕಾಯಿ ತಿಂತಾನ? ಇಲ್ಲ, ಇನ್ಯಾರೋ ತಿಂತಾರೆ. ನಾವು ಹುಟ್ಟಿರು ಹಾಕಿರುವ ಹುಟ್ಟಿದಾಗ ನಮಗೆ ಟೀಸ್ ಮಾಡಿದವರು ಇದ್ರು, ಮಕರ್ ಮಾಡಿದವರು ಇದ್ರು, ಅಪಹಾಸ ಮಾಡಿದವರು ಇದ್ದರು. ಆದ್ರೆ ಒಂದಲ್ಲ ಒಂದ್ ಕಾಲಘಟ್ಟದಲ್ಲಿ ಅವರಿಗೆ ರಕ್ತ ಬೇಕಾದಾಗೋ, ಹುಷಾರಿಲ್ಲದಾಗ, ಶ್ರಮದಾನಕ್ಕೋ, ಮನೆ ಬಿದ್ದಾಗೋಲೋ ಏನೋ ಆದಾಗ ನಮ್ಮ ಯುವ ವೇದಿಕೆ ಹುಡುಗರು ಹೋಗಿ ಕೆಲಸ ಮಾಡಿದ್ರು. ಯಾರು ನೀವು ನಮ್ಗೆ ಮಕರ್ ಮಾಡಿದವರು, ನೀವು ನಮ್ಗೆ ಟೀಸ್ ಮಾಡಿದವರು ಅಂತ ನಾವು ಅವ್ರನ್ನ ದೂರ ಇಡ್ಲಿಲ್ಲ. ನಾವೆಲ್ಲರಿಗೂ ಸಹಾಯ ಮಾಡಿದೇವೆ. ಅದು ಅವ್ರು ಹೇಳಿದ್ದು, ಯಾರು ತೊಂದರೆ ಕೊಟ್ಟರು ಅವ್ರಿಗೆ ಹೆಚ್ಚು ಸಹಾಯ ಮಾಡಿ ನೀವು ಅಂತ. That is the leadership quality what I found. ನಾನು ಕೇವಲ ಕುಲಾಲ ಸಮುದಾಯದ ನಾಯಕ ಅಲ್ಲ, ನಾನು ನನ್ನ ಬೆಳೆಸಿದ್ದೆಲ್ಲ ಶೆಟ್ರು ಭಟ್ರು. ಯಾಕಂದ್ರೆ ನಾನು ಇಪ್ಪತ್ತೈದು ವರ್ಷ ಓದಿದ್ದು, ಊಟ ಹಾಕಿದ್ದು ಬ್ರಾಹ್ಮಣ ಸಮುದಾಯದ ಒಂದು ಕಾಲೇಜ್, ಮೆಡಿಕಲ್ ಕಾಲೇಜ್. ನನ್ನ ಓದಿಸಿದ್ದೆಲ್ಲ ಬಂಟ್ರ ಸಮುದಾಯರು. ಹೋರಾಟದಲ್ಲಿ ಇದ್ದಿದ್ದೆಲ್ಲ ಬೇರೆ ಸಮುದಾಯದವರು, ದೇವಾಡಿಗರು, ಪೂಜಾರರು, ಇದರೆಲ್ಲ. ನಾನು ಕುಲಾಲ ಸಮುದಾಯದವ್ರನ್ನ ಸಾಮಾಜಿಕ ಹೋರಾಟಕ್ಕೆ, ಗಲಾಟೆಗೆ, ರಸ್ತೆಗೆ, ಪಿಕ್ನಿಕ್ಕಿಗೆ, ಹೋರಾಟಗಳಿಗೆ ನಾನು ಕರ್ಕೊಂಡು ಹೋಗಿಲ್ಲ. ಅನಿಲ್ ದಾಸ್ ಮಾತ್ರ ಹೋರಾಟದಲ್ಲಿ ನನ್ನ ಜೊತೆ ಬಂದವ್ರು ಬಿಟ್ರೆ, ನಾನು ಜಾತಿಯವರನ್ನ ಸೋಷಿಯಲ್ ಹೋರಾಟಕ್ಕೆ, ರಸ್ತೆ ಹೋರಾಟಕ್ಕೆ, ರೈಲು ಹೋರಾಟಕ್ಕೆ, ಕೆರೆ ಹೋರಾಟಕ್ಕೆ ನಮ್ಮ ಜಾತಿಯವ್ರನ್ನ ಕರ್ಕೊಂಡು ಹೋಗ್ಲಿಲ್ಲ. ಯಾಕಂದ್ರೆ ಅದು ಜಾತಿ ಸಂಘಟನೆ ಆಗ್ಬಾರ್ದು ಅಂತ. ನನ್ನ ಜೊತೆ ಎಲ್ಲರೂ ಬಂದಿದ್ರು. ಹಾಗಾಗಿ ಅಶ್ರಣ್ಣ ಹೇಳಿದ ಹಾಗೆ ಅವತ್ತು ಫೇಸ್ಬುಕ್, ವಾಟ್ಸಪ್ ಇಲ್ಲದೆ ಕಾಲದಲ್ಲಿಯೂ ಸೋಷಿಯಲ್ ಮೀಡಿಯಾದಲ್ಲಿ ಇಪ್ಪತ್ತೈದು ಮೂವತ್ತು ಲಕ್ಷ ನಮ್ಮ ಕುಳಾಯಿ ಯುವಕರು ಮಾಡಿದ್ದು, ಕುಳಾಯಿ, ಸುರತ್ಕಲ್ಲು, ಬಜಿಪೆ, ಕಿನ್ನಿಗೋಳಿ ಯುವಕರು ಮಾಡಿದ ಸಾಧನೆ ಇವತ್ತು ಯಾವ ಸಂಘಕ್ಕೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಮೂವತ್ತು ಲಕ್ಷ ರೂಪಾಯಿಯನ್ನ ಎರಡ್ ಸಾವಿರದ ಹನ್ನೆರಡು ಹದಿಮೂರರಲ್ಲಿ ಮಾಡೋದಂದ್ರೆ. ಮತ್ತೆ ತುಂಬೆಯಲ್ಲಿ ಒಂದು ಒಬ್ರಿಗೆ ಮನೆ ಸುಟ್ಟೋಗಿತ್ತು, ಒಬ್ಬನಿಗೆ ಬರ್ನ್ ಆಗಿ ಬಿದ್ದಿದ್ರು ಮನೆಯಲ್ಲಿ, ವಾಸನೆ ಬರ್ತಾ ಇದ್ರು ಅವರು, ಪೂವಪ್ಪ ಅಂತ ತುಂಬೆಯಲ್ಲಿ. ಉದಯವಾಣಿ ಪೇಪರಲ್ಲಿ ಬಂತು, ಇವ್ರಿಗೆ ಗತಿ ಇಲ್ಲ, ಅವನು ಸ್ವ ಕೊಳೆತು ಹೋಗ್ತಿದ್ದಾನಂತ. ಅವ್ರ ಮನೆಗೆ ನಾವು ಯುವ ವೇದಿಕೆಯವರು ಹೋದ್ವಿ, ಅವ್ರು ನೋಡಿದ್ವಿ, ನಾವು ಅಪೀಲ್ ಮಾಡ್ಕೊಂಡು ಎ ಜೆ ಮೆಡಿಕಲ್ ಕಾಲೇಜ್ನವರು ಮೂರು ಲಕ್ಷ ರೂಪಾಯಿದು ಪ್ಲಾಸ್ಟಿಕ್ ಸರ್ಜರಿ ಫ್ರೀಯಾಗಿ ಮಾಡಿದ್ರು ಅವ್ರಿಗೆ. ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದು, ಅವ್ರಿಗೆ ಕುಟುಂಬಕ್ಕೆ ಸಹಾಯ ಮಾಡಿ ಅಂದ್ರೆ ಕ್ರಿಶ್ಚಿಯನ್ರು, ಮುಸ್ಲಿಮರು ಯಾರೆಲ್ಲ ಸಹಾಯ ಮಾಡಿದ್ರು, ಅವ್ರಿಗೊಂದು ಏಳೆಂಟು ಲಕ್ಷ ರೂಪಾಯಿ ಬಂತು, ಅವ್ರಿಗೊಂದು ಮನೆಯೇ ಕಟ್ಕೊಟ್ವಿ ನಾವು ತುಂಬೆಯವರು. ಹಾಗೆ ಇಂಥದ್ದು ಖಾಲಿ ಮಂಗಳೂರಲ್ಲಿ ಅಲ್ಲ, ಬಂಟ್ವಾಳ, ಬೆಳ್ತಂಗಡಿ, ಪುತ್ತೂರು, ಉಡುಪಿ, ಕುಂದಾಪುರ, ಬ್ರಹ್ಮಾವರ, ಸಿದ್ದಾಪುರ, ತಮ್ಮ ನೀವು ಶಿವಮೊಗ್ಗ ಆ ಕಡೆ ಹೋದ್ರು ಸಹ, ಚಿಕ್ಕಮಗಳೂರು, ಬೆಳಗಾಂ, ಮೈಸೂರು ಎಲ್ಲ ಕಡೆ ಮಾಡ್ತಾ ಇದ್ದಾರೆ. ಆದ್ರೆ ಎಲ್ಲಿಯೂ ಯಾರು ನಾವು ಮಾಡಿದಂತ ಹೇಳ್ಕೊಳ್ತಾ ಇರ್ಲಿಲ್ಲ. ಆವಾಗ ನಮ್ಮ ಗಂಗ್ ಗಂಗಾಧರ್ ಬಂಜನ್, ಅನಿಲ್ ದಾಸ್ ಇವರೆಲ್ಲ ಹೇಳಿದ್ರು, ಜಯೇಶ್ ಎಲ್ಲ, ನಾವು ಇದು ರಿಜಿಸ್ಟರ್ ಮಾಡ್ಬೇಕು ಸರ್, ರಿಜಿಸ್ಟರ್ ಮಾಡದಿದ್ರೆ ಇದಕ್ಕೆ ಬೆಲೆ ಇಲ್ಲ, ನಾವು ಮಾಡಿದ ಕೆಲಸ ನೀರಿನಲ್ಲಿ ಹೋಮ ಮಾಡಿದಾಗ ಯಾರಿಗೂ ಗೊತ್ತಾಗೋದಿಲ್ಲ ಅಂತ. ಹಾಗಾಗಿ ನಾವು ರಿಜಿಸ್ಟರ್ ಮಾಡಿದ್ವಿ. ಯಾರ ಮೇಲೆ ಕಾಂಪಿಟೇಷನ್ಗಾಗಿ, ಸ್ಪರ್ಧೆಗಾಗಿ ರಿಜಿಸ್ಟರ್ ಮಾಡಿದ್ದಲ್ಲ. ರಿಜಿಸ್ಟರ್ ಮಾಡಿದ ಮೇಲೆ ನಮ್ಗೆ ಗೊತ್ತಾಯ್ತು ನಮ್ಮದೆಲ್ಲ ಲೆಕ್ಕಪತ್ರ, ನಾವು ಮಾಡಿದ ಕೆಲಸ ಎಲ್ಲ ಸರ್ಕಾರಕ್ಕೆ ಗೊತ್ತಾಗ್ತದೆ ಅಂತ. ಹಾಗಾಗಿ ಸುಕುಮಾರ್ ಬಂಟ್ರವರು ಸರ್ಕಾರಕ್ಕೆ ತೋರಿಸಿದ್ರು, ನೋಡಿ ನಾವು ಇಷ್ಟೆಲ್ಲ ಮಾಡಿದ್ದೇವೆ, ನೀವು ನಮಗನ್ನು ಕನ್ಸಿಡರ್ ಮಾಡ್ಬೋದು. ಹಾಗಾಗಿ ನಮ್ಮ ಯುವ ಯುವ ವೇದಿಕೆ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಬಂದದ್ದು. ಇಡೀ ಕರ್ನಾಟಕದಲ್ಲಿ ಕುಂಬಾರ, ಕುಲಾಲ ಯಾವುದೇ ಸಂಘಕ್ಕೆ ಇವತ್ತಿನವರೆಗೆ ರಾಜ್ಯೋತ್ಸವ ಪ್ರಶಸ್ತಿ ಆ ರಾಜ್ಯದಲ್ಲಿ ಬಂದಿಲ್ಲ, ಆ ಜಿಲ್ಲಾ ಪ್ರಶಸ್ತಿ ಬಂದಿಲ್ಲ, ಬಂದಿದ್ದು ಯುವ ವೇದಿಕೆಗೆ ಮಾತ್ರ. ಈ ಕ್ರೆಡಿಟ್ ಯಾರಿಗೆ ಹೋಗ್ಬೇಕು? ತಳಮಟ್ಟದಲ್ಲಿ ಸದ್ದಿಲ್ಲದೆ ಕೆಲಸ ಮಾಡೋದು. ಇವು ನೀವು ನಮ್ಮ ಸುರತ್ಕಲ್ಲಿದ್ದ ಬ ಅಂಚನ್ ಇದ್ದಾರೆ, ಅಥವಾ ಅಶೋಕ್ ಕುಳೂರ್ ಇದ್ದಾರೆ, ಮಾಬುಲ್ ಮಾಸ್ಟರ್ ಇದ್ದಾರೆ, ಎಲ್ಲ ಗಂಗಾಧರ್ ಬಂಜಾನ್ ಇದ್ದಾರೆ. ಇವರು ಯಾರು ಹೆಸರಿಗೋಸ್ಕರ ಕೆಲಸ ಮಾಡೋದಿಲ್ಲ. ಅವರು ದೊಡ್ಡ ಶಾಲೆ ಹಾಕೊಂಡು ಕುಳಿತುಕೊಂಡು ಬರುವ ಜನ ಅಲ್ಲ, ಹಮ್ಮು ಬಿಮ್ಮು ತೋರಿಸಿ ಎದುರುಗಡೆ ಕುರ್ಚಿ ಮೇಲೆ ಕಾಲಾಕಿ ಕುಳಿತುಕೊಳ್ಳೋ ಮನುಷ್ಯರಲ್ಲ. ಅವರೆಲ್ಲ ಕೆಲಸರು, ಕೆಲಸ ಕಾರ್ಯಕರ್ತರು. ಇವ್ರು ಮಾತ್ರ ಮುಖ್ಯ. ಹಮ್ಮು ಬಿಮ್ಮು ತೋರಿಸ್ಲಿಕ್ಕೆ ಬೇಕಷ್ಟು ಜನ ಬರ್ತಾರೆ, ಅದ್ರ ಕೆಲಸ ಮಾಡೋರು ಬೇಕು. ಹಾಗಾಗಿ ಇವತ್ತು ನಾವು ಅವತ್ತು ನೆಟ್ಟ ಸಸಿ ಇವತ್ತು ಗಿಡವಾಗಿ ಮರವಾಗಿ ಫಲ ಕೊಡ್ತಾ ಇದೆ. ಫಲ ಕೊಟ್ಟಾಗ ಮಾವಿನ ಮರ ನಮ್ಮ ಮನೆಯೇ ಕಂಪೌಂಡಲ್ಲಿ ಇರ್ಬೇಕಂತ ಹೇಳಲಿಕ್ಕೆ ಆಗುದಿಲ್ಲ. ಅದು ಆಚೆ ಮನೆ ಕಂಪೌಂಡಿಗೆ ಹೋಗಿ ಕೆಲವು ಮಾವಿನಕಾಯಿಯನ್ನು ಅಲ್ಲೂ ಬಿಡುತ್ತದೆ. ಹಾಗಾಗಿ ಕುಲಾಲ ಯುವ ವೇದಿಕೆ ಎಲ್ಲರಿಗೂ ಸಹಾಯ ಮಾಡ್ತದೆ. ನಿಮ್ಗೆ ಬೈದ್ರು, ನಿಮ್ಮನ್ನು ಮಕರ್ ಮಾಡಿದ್ರು, ನಿಮ್ಮನ್ನು ಹಾಗೆ ಹೇಳಿದ್ರು, ನಿಮ್ಮನ್ನು ಹೀಗೆ ಹೇಳಿದ್ರು, ನಿಮ್ಮನ್ನು ದೂರ ಇಟ್ರು, ಅದು ಆಗುದಿಲ್ಲ. ಯಾಕಂದ್ರೆ ನಾವು ಎಲ್ಲ ಆಕ್ಸಿಜನ್ ನಿಮ್ಗೆ ಗೊತ್ತುಂಟು, ಕೋವಿಡ್ ಬಂದಾಗ ಹೇಗಿತ್ತು, ಆಕ್ಸಿಜನ್ ಬೇಕೋ ಬೇಡವೋ ಎಲ್ಲರೂ ಅನುಭವಿಸ್ಲೇಬೇಕು. ಅದು ಪ ಅವನು ಬ ಶೆಟ್ರು, ಇವರು ಭಟ್ರು, ಇವ ಬ್ರಾಹ್ಮಣ, ಇವ ಕುಲಾಲ ಅಂತ ಆಕ್ಸಿಜನ್ ಹೆಲ್ಪ್ ಮಾಡೋದಿಲ್ಲ. ಹಾಗಾಗಿ ಈ ಸಮುದಾಯದ ಒಂದು ಸಂಘಟನೆ ಇಡೀ ರಾಜ್ಯಕ್ಕಲ್ಲ, ರಾಷ್ಟ್ರದಲ್ಲೇ ಕುಂಬಾರ ಸಮುದಾಯದ ಯುವ ವೇದಿಕೆ ಅಂತ ಇಲ್ಲ. ಇಡೀ ರಾಷ್ಟ್ರಕ್ಕೆ ಮೊನ್ನೆ ನಾನು ಪೆನ್ ಕಾನ್ಫರೆನ್ಸ್ ಅಂತ ಹೋಗಿದ್ದೆ, ಪ್ರಜಾಪತಿ ಎಂಟರ್ಪ್ರಿನರ್ಸ್ ನೆಟ್ವರ್ಕ್ ಅಂತ ಬಾಂಬೆಲಿ ಹೋಗಿದ್ದೆ. ಅವರು ಹೇಳ್ತಾರೆ, ನೀವು ಮಂಗಳೂರಲ್ಲಿ ಮಾಡಿದ ಯುವ ವೇದಿಕೆ it is a model for entire country. ನಮ್ಮ ಯುವ ವೇದಿಕೆ ಬ್ರಾಹ್ಮಣ ಪರಿಷತ್ತಲ್ಲಿ ಒಂದು ಯುವ ಬ್ರಾಹ್ಮಣ ಅಂತ ಇದೆ, ಮತ್ತೆ ಯುವ ವಾಹಿನಿ ಅಂತ ಇದೆ ಬಿಲ್ಲವ ಸಮುದಾಯ. ಇದು ಎರಡು ಬಿಟ್ರೆ ಯುವ ವೇದಿಕೆ ಅನ್ನೋದು ಕಾನ್ಸೆಪ್ಟ್ ಇಲ್ಲಿ ಮಂಗಳೂರಲ್ಲಿ ಇರಲಿಲ್ಲ. ಆದ್ರೆ ಇವತ್ತು ಎಲ್ಲ ಜಾತಿಯಲ್ಲಿ ಯುವ ವೇದಿಕೆ ಅಂತ ಇದೆ. ಕಾರಣ ಕುಲಾಲ ಯುವ ವೇದಿಕೆ ಅವರು. ಇದು ಗ್ರೇಟ್ ಕ್ರೆಡಿಟ್. ಬ್ರಾಹ್ಮಣರು ಬಿಲ್ಲವ ಸಮುದಾಯದವರು ಅವರ ಚಿಂತನೆ ಬೇರೆ ಮೊದಲು, ಯಾಕಂದ್ರೆ ಒಬ್ರು ಬ್ರಾಹ್ಮಣ ಸಮುದಾಯ ಚಿಂತನೆಗೆ ಹೆಸರಾದವರು, ಬಿಲ್ಲವ ಸಮುದಾಯ ಅವರು ನೋವು ನಲಿವಿಂದ ಹೊರಬರ್ಬೇಕೆ ನಾರಾಯಣ ಗುರುವಿಂದ ಚಿಂತನೆ ಪಡ್ಕೊಂಡವರು. ಕುಲಾಲ ಸಮುದಾಯದಲ್ಲಿ ಎಲ್ಲ ಇದ್ರು ಚಿಂತನೆಕರು, ಆದ್ರೆ ಯಾರು ಇರ್ಲಿಲ್ಲ. ನಮ್ಮ ಸಮುದಾಯದಲ್ಲಿ ಎದ್ದು ನಿಂತು ಮಾತಾಡೋರು ಇರ್ಲಿಲ್ಲ. ಇವತ್ತು ಯುವ ವೇದಿಕೆ ಮಾಡುವ ಕೆಲಸ ಕೆಲವರಿಗೆ ಹೊಟ್ಟೆ ಕಿಚ್ಚಾಗ್ಬೋದು, ಕೆಲವರಿಗೆ ಈರ್ಷ್ಯೆ ಆಗ್ಬೋದು, ಆದ್ರೆ ನೂರಾರು ಜನರಿಗೆ ಒಳ್ಳೆ ಕೆಲಸ ಮಾಡಿದೆ. ಈ ಕೆಲಸ ಮಾಡ್ಕೊಳ್ಳೋಕೆ ಕಾರಣ ನಾನಲ್ಲ, ನೀವು ಕಾರಣ. ನೀವು ನನ್ನನ್ನು ನಂಬಿದ್ರಿಂದ ಕಾರಣ. ನಾವು ದುಡಿದ್ರಲ್ಲಿ ಐವತ್ತು ವರ್ಷದಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಸಮುದಾಯಕ್ಕೆ ನಾನು ಕೊಟ್ಟಿರ್ಬೋದು. ಒಂದು ಮೀಟಿಂಗಿಗೆ ನಾನು ಕುಂದಾಪುರಕ್ಕೆ ಹೋಗ್ಬೇಕಾದ್ರೆ ಕಾಲೇಜ್ ರಜೆ ಮಾಡಿದ್ರೆ ಐದು ಸಾವಿರ ಹತ್ತು ಸಾವಿರ ರೂಪಾಯಿ ಹೋಗುತ್ತೆ, ಕ್ಲಿನಿಕ್ ರಜೆ ಮಾಡಿದ್ರೆ ಐದು ಸಾವಿರ ಹತ್ರ ಹೋಗುತ್ತೆ, ಕಾರ್ ಮಾಡ್ಕೊಂಡು ಹೋದ್ರೆ ಪೆಟ್ರೋಲ್, ಅಲ್ಲಿ ಡೊನೇಷನ್ ಕೊಟ್ಟು ಒಂದು ಪ್ರೋಗ್ರಾಮಿಗೆ ಹೋಗಿ ಬರ್ಬೇಕಾದ್ರೆ ಇಪ್ಪತ್ತು ಸಾವಿರ ಖರ್ಚಾಗುತ್ತೆ. ಇದು ಯಾರಿಗೂ ಗೊತ್ತಿಲ್ಲ. ಅಂಥದ್ದು ನೂರೈವತ್ತು ಪ್ರೋಗ್ರಾಮ್ಗೆ ಇನ್ನೂರು ಪ್ರೋಗ್ರಾಮ್ ನಾನು ವರ್ಷಕ್ಕೆ ಹೋಗ್ತೇನೆ ಇಡೀ ರಾಜ್ಯದಲ್ಲಿ. ಹಾಗಾಗಿ ದುಡಿದ ಫಿಫ್ಟಿ ಪರ್ಸೆಂಟ್ ಅದಕ್ಕೆ ಹೋಗುತ್ತೆ. ಅಷ್ಟನ್ನರಿಗೆ ಗೊತ್ತುಂಟು. ಬೇರೆಯವರಾದ್ರೆ ಎಂತ ಮಾಡ್ತಾರೆ, ನಾನು ಬಂದಿದ್ದಕ್ಕೆ ನನ್ನ ಟಿ ಎ ಡಿ ಎ ಅಂತ ಬಿಲ್ ಕೊಟ್ಟು ಹೋಗ್ತಾರೆ, ನಮ್ಗೆ ಕೊಡ್ಲಿಕ್ಕೆ ಆಗತ್ತಾ? ಮತ್ತೆ ಪ್ರೋಗ್ರಾಮ್ ಮಾಡ್ತಾರೆ, ಸರ್ ಇರ್ ಬರೋಡೆ ಅಂತ ಬಂದ್ಪೇರು, ಸರ್ ನೀವು ಬರ್ಲೇಬೇಕಂತ ಬಿ ಎಲ್ಲಿ ಹಾವೇರಿ, ಗುಲ್ಬರ್ಗ, ರಾಯಚೂರು ಕಡೆ ಅಲ್ಲಿ ಹೋದ್ರೆ ಅವ್ರು ಕಷ್ಟಪಟ್ಟು ಮಾಡಿರ್ತಾರೆ. ಅವನಿಗೆ ಮೈಕ್ನವನಿಗೆ ದುಡ್ಡು ಕೊಡ್ಲಿಕ್ಕೂ ದುಡ್ಡು ಇರುವುದಿಲ್ಲ. ಸರ್ ದುಡ್ಡಿಲ್ಲ ಸರ್ ಎಂತ ಮಾಡು ಅಂತ ನಮ್ಮ ಹತ್ರ ವಾಪಸ್ ಕೇಳ್ತಾರೆ. ನಮ್ಗೆ ಸನ್ಮಾನ ಮಾಡಿರ್ತಾರೆ, ನಮ್ಮ ಹತ್ರ ಕೇಳ್ತಾರೆ ಸರ್ ಏನ್ ಮಾಡು ಸರ್ ಅಂದ್ರೆ, ಪ್ರೀತಿ ಇದೆ ನಮ್ಮನ್ನು ಕರಿಬೇಕಂತ, ಆದ್ರೆ ಮಾಡಿದ ಮೇಲೆ ಅವ್ರಿಗೆ ಕಷ್ಟ, ದುಡ್ಡು ಎಲ್ಲಿಂದ ಒದಗಿಸುದು ಅಂತ ಕಷ್ಟ ಆಗ್ತದೆ. ಇಂತೆಲ್ಲ ನಾನು ನೋಡಿದ್ರೆ, ಯಾಕಂದ್ರೆ ನಂಗೆ ಬಿಸ್ ದೇವರಾಜ ಅರಸು ಅವಾರ್ಡ್ ಬಂದಾಗ ಒಂದು ಐದು ಲಕ್ಷ ರೂಪಾಯಿ ಬಂದಿತ್ತು. ಆದ್ರೆ ನಾನು ಇಡೀ ರಾಜ್ಯವನ್ನೆಲ್ಲ ಸನ್ಮಾನಕ್ಕೆ ಹೋಗಿ ಬರುವಾಗ ಎಂಟು ಲಕ್ಷ ರೂಪಾಯಿ ನನ್ನ ಕೈಯಿಂದ ಖರ್ಚಾಗಿತ್ತು. ನಂಗೆಲ್ಲ ಮಕರ್ ಮಾಡ್ತಿದ್ರು ನನ್ನ ಹೆಂಡತಿ ಮಕ್ಕಳು, ನನ್ನ ಫ್ರೆಂಡ್ಸ್ ಎಲ್ಲ, ನಿನಗೊಂದು ಬೇರೆ ಭಾಷೆ ಇಲ್ಲ ಮಾರ್ರೆ ನಿನಗೆ ಅಂತ. ಹಾಗಾಗಿ ಸಮುದಾಯದ ಕೆಲಸಕ್ಕೆ ಕೊಟ್ಮೇಲೆ ನಿಮ್ ಕೈಯಿಂದ ಕಳ್ಕೊಳ್ಬೇಕಾಗತ್ತೆ.
ಅವ್ರು ಹೇಳಿದ್ರೆ ಅದು ಸಮಾಜಕ್ಕೆ ಕೊಡೋದು, ಬಡವರಿಗೆ ಕೊಟ್ಟ ಸೇವೆ. ನಮ್ಮ ಅಂಟೋನಿ ಇಲ್ಲಿ ಇದ್ದಾರೆ. ನಾನು ಎಂ ಬಿ ಬಿ ಎಸ್ ಮಾಡುವಾಗ, ನಾನು ಮೆಡಿಕಲ್ ಆಫೀಸರ್ ಆಗುವಾಗ ಅಂಟೋನಿ ಮತ್ತೆ ಭವಾನಿ ಭವಾನಿ ಶಂಕರ್ ಅಲ್ಲ, ಇವರಿಬ್ಬರು ನಮ್ಮ ಜೊತೆಗಿದ್ದವರು. ಅವರು ಆವಾಗ ಟೆಕ್ನಿಷಿಯನ್ ಆಗಿದ್ರು, ಈಗ ಅಲ್ಲ ಅವರು incharge of the blood bank. ಖುಷಿಯಾಗುತ್ತೆ ನಮ್ಮೊಟ್ಟಿಗೆ ಕೆಲಸ ಮಾಡುವವರು ಇಲ್ಲಿ ಇದ್ದಾರೆ ಅಂತ. ನಾವು ಮಾಬುಲಾಂಡ್ರ ಹೆಸರಲ್ಲಿ ಅಶ್ರಣ್ಣವರ ಒಂದು ಆಶೀರ್ವಾದದೊಂದಿಗೆ ರಕ್ತನಿಧಿ ಅಂತ ಮಾಡಿದ್ವಿ ಜಿಲ್ಲಾ ಸಂಘದಲ್ಲಿ. ರಾಜೇಂದ್ರ ನೆನಪುಂಟು. ಅವತ್ತು ನಾವು ದೇವಸ್ಥಾನದಲ್ಲಿ ರಕ್ತನಿಧಿ ಕ್ಯಾಂಪ್ ಮಾಡುವ ಕೆಲವರು ಹೇಳಿದ್ರೆ, ದೇವಸ್ಥಾನದಲ್ಲಿ ಬರೋ ರಕ್ತದಾನ ಮಲ್ಪೆರೆ ಬಲ್ಲಿ ಮಾರ ಹಾಗೆ ಹೀಗಂತ. ಕಟೀಲಲ್ಲಿ ಮಾಡಿದ್ವಿ ನಾವು. ಮಂಗಳೂರು ದೇವಿ ದೇವಸ್ಥಾನದಲ್ಲಿ ಮಾಡಿ ಅವಾಗೆಲ್ಲ ಹೇಳಿದ್ರು ಮಲ್ಪೆರೆ ಬಲ್ಲಿ ಅವು ಸರಿ ಅತ್ತಂತ. ಜೀವ ಕೊಡುವ ಕೆಲಸ ಮಾಡಿದ್ರು ತಪ್ಪೇನು ಅಂತ ಹೇಳಿ ಅಶ್ರಣ್ಣವರು ನಮ್ಗೆ ಅವತ್ತು ಹೇಳಿದ್ರಿಂದ ಮಾಬಲಾಂಡ್ರ ಹೆಸರಲ್ಲಿ ರಕ್ತನಿಧಿ ಅಂತ ಮಾಡಿ ರೆವಲ್ಯೂಷನರಿ, ಇಡೀ ಜಿಲ್ಲೆಯಲ್ಲಿ ಯಾರು ಮಾಡಿಲ್ಲ, ಒಬ್ಬ ವ್ಯಕ್ತಿ ಹೆಸರಲ್ಲಿ ಮಾಡಿ. ನಾವು ಬ್ಲಡ್ ಬಯಂ ಬ್ಯಾಂಕಿಂಗ್ ಟ್ರಸ್ಟ್ ಇಂದ ಮಾಡಿದ್ವಿ, ಲಕ್ಷ್ಮಣ್ ಕುಂದರ್ ನಾವು ಸೇರಿ ಒಬ್ಬರ ಮುಸ್ಲಿಂ ಬಂಧು ಅವರ ಹೆಸರಲ್ಲಿ ಮಾಬಲಾಂಡ್ರ ಹೆಸರಲ್ಲಿ ಮಾಡಿದ್ದೇವೆ. ಇವತ್ತು ಒಳ್ಳೆ ಕೆಲಸ ಮಾಡಿದ್ರೆ Anil Das, keep it up. ಸಮಾಜಕ್ಕೆ ಮಾತ್ರ ಅಲ್ಲ, ಜಾತಿ ಧರ್ಮ ಯಾವುದೇ ಇರಲಿ, ಕುಲಾಲ ಯುವ ವೇದಿಕೆ ಇಲ್ಲಿವರೆಗೆ ಜಾತಿ ಧರ್ಮ ನೋಡಿಲ್ಲ. ಕುಳಾಯ ಗಂಗಾಧರ್ ಬಂಜನ್ ಅವರು ಕ್ರಿಕೆಟ್ ಮ್ಯಾಚ್ ಮಾಡ್ತಾರೆ, ಬ್ಲಡ್ ಡೊನೇಷನ್ ಐವತ್ತು ಸಾವಿರ ನಲವತ್ತು ಸಾವಿರ ಅವರೇ ಕೊಟ್ಟಿದ್ದಾರೆ. ಗಂಗಾಧರ್ ಬಂಜನ್ ನಮ್ಮ ಸೆಕ್ರೆಟರಿ ಕೊಟ್ಟಿದ್ದಾರೆ, ಆ ಇವರು ಕುಲಾಲ್. ಹಾಗಾಗಿ ಸು ನೂರಾರು ಜನ ಇಲ್ಲಿ ಡೊನೇಟ್ ಮಾಡಿದವರು ಇದ್ದಾರೆ. ನಂಗೆ ಖುಷಿ, ನಾವು ಅವತ್ತು ಮಾಡಿದ ಸಂಸ್ಥೆ ಇವತ್ತು ಬೆಳೆದು ನಿಂತಿದೆ. ನೀವೆಲ್ಲ ಅದಕ್ಕೆ ಕೈ ಜೋಡಿಸಿದ್ರಿ. ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಕುಲಾಲ ಯುವ ವೇದಿಕೆಯನ್ನು ಗುರುತಿಸುವಂತಾಗಿದೆ. ಇದು ದೊಡ್ಡ ಒಳ್ಳೆ ಕೆಲಸ. ಕುಂಬಾರರಿಗೆ ನ್ಯಾಯ ಸಿಗ್ಲಿಲ್ಲ ಅಂತ ಗಲಾಟೆ ಆಗ್ತಾ ಇದೆ. ಈಗ ಗೊತ್ತಿಲ್ಲ, ಕುಂಬ ನಿಗಮ ಅಂತ ಬಂದಿದೆ. ಮೊದಲೊಮ್ಮೆ ನಿಗಮ ಇತ್ತು, ಅದು ಸಣ್ಣದಾಯ್ತು, ನಮಗೆ ಬೇಡ ಅಂತ ನಾವು ಬಿಟ್ವಿ. ಆ ಸರ್ಕಾರ ಅದನ್ನು ಕ್ಯಾನ್ಸಲ್ ಮಾಡಿತ್ತು. ಈಗ ಬಂದ ಸರ್ಕಾರ ಗೊತ್ತಿಲ್ಲ ಅದು ಕ್ಯಾನ್ಸಲ್ ಮಾಡಿದ್ದು. ಅವರು ನಿಗಮಕ್ಕೆ ಘೋಷಣೆ ಮಾಡಿದ್ರು ಇವ ಅಧ್ಯಕ್ಷ ಅಂತ, ಅದರಲ್ಲಿ ಕುರ್ಚಿ ಇಲ್ಲ, ನಿಗಮವೇ ಇಲ್ಲ. ಅದನ್ನ ಯಾಕಂದ್ರೆ ಆ ಸರ್ಕಾರ ಕ್ಯಾಬಿನೆಟ್ ಇಟ್ಟಿಲ್ಲ, ಬಜೆಟ್ ಮಂಡನೆ ಆಗಿಲ್ಲ, ಗಜೆಟ್ ಅಲ್ಲಿ ಪಬ್ಲಿಕೇಶನ್ ಆಗಿಲ್ಲ. ಯಾಕಂದ್ರೆ ಹೆಚ್ಚಿನ ಜನರಿಗೆ ಟೆಕ್ನಿಕಲ್ ಥಿಂಗ್ಸ್ ಗೊತ್ತಿರಲ್ಲ, ಮಾತಾಡ್ತೇವೆ ನಾವು, ನಮ್ದು ಸಿಕ್ತಲ್ಲ ಸಿಕ್ತಲ್ಲ ಸಿಕ್ ಕಡೆಗೆ ನೋಡುವಾಗ ಬಜೆಟ್ ಅಲ್ಲೂ ಇಲ್ಲ, ಗಜೆಟ್ ಆಗಿಲ್ಲ, ಕ್ಯಾಬಿನೆಟ್ ಪಾಸ್ ಆಗಿಲ್ಲ. ಈಗ ಅಧ್ಯಕ್ಷ ಅಂತ ಒಬ್ಬನ ಗುರುತಿಸಿದ್ದಾರೆ, ಅಲ್ಲಿ ಹೋಗ್ಲಿಕ್ಕೆ ಅಲ್ಲಿ ಏನು ರೂಮ್ ಇಲ್ಲ, ಕುರ್ಚಿ ಇಲ್ಲ, ಪೀಠವೇ ಇಲ್ಲ. ಈಗ ಮತ್ತೆ ಪುನಃ ಫೈನಾನ್ಸ್ ಡಿಪಾರ್ಟ್ಮೆಂಟಿಗೆ ಹೋಗ್ಬೇಕು. ಬ್ಯಾಕ್ವರ್ಡ್ ಕಮ್ಯುನಿಟಿ ಡಿಪಾರ್ಟ್ಮೆಂಟ್ ಇಂದ ಫೈನಾನ್ಸ್ ಡಿಪಾರ್ಟ್ಮೆಂಟಿಗೆ ಹೋಗಿ ಅಪ್ರೂವಲ್ ತಕೊಂಡು ಕ್ಯಾಬಿನೆಟ್ ಅಲ್ಲಿ ಇಟ್ಟು, ಕ್ಯಾಬಿನೆಟ್ ಅಲ್ಲಿ ಫಂಡ್ ಇಟ್ಟು, ಅಲ್ಲಿ ಗಜೆಟ್ ಬಜೆಟ್ ಪಾಸ್ ಆಗಿ ಗಜೆಟ್ ಅಲ್ಲಿ ಪಬ್ಲಿಕೇಶನ್ ಆಗಿ ಕುಂಭ ನಿಗಮ ಬರಬೇಕು. ಇಷ್ಟು ಕೆಲಸ ಬೇಕು. ಈ ಹೋರಾಟವನ್ನ ಯುವ ವೇದಿಕೆ ಮಹಾಸಂಘ ಹದಿನೈದು ವರ್ಷದಿಂದ ಮಾಡ್ತಾ ಇದೆ. ಆದ್ರೆ ಆವಾಗೆಲ್ಲ ನಮಗೆ ಅಣ್ಣಯ್ಯ ಕುಲಾಲ್ ಜಾತಿ ಬಿಟ್ಟ, ಅವ ಘಟ್ಟದ ಕುಂಬಾರ ಒಟ್ಟಿಗೆ ಹೋದ, ಅಣ್ಣಯ್ಯ ಕುಲಾಲ್ ಪ್ರಜಾಪತಿ ಒಟ್ಟಿಗೆ ಹೋದ, ಹಾಗೆ ಹೀಗೆಲ್ಲ ಹೇಳ್ತಿದ್ರು. ಈಗ ಹೇಳಿದೆ ಕುಂಬಾರ ಅಂತ ಹಾಕಿ ಅಂತ ಎಲ್ಲಾ ಕಡೆ ಮೆಸೇಜ್ ಬರ್ತಾ ಉಂಟು. ನೀವು ಜನಗಣತಿ ಬಂದಿದೆ ಕುಂಬಾರ ಅಂತ ಹಾಗೆ ಅಣ್ಣಯ್ಯ ಕುಲಾಲ್ ಹದಿನೈದು ವರ್ಷದಿಂದ ಹೇಳಿದಾಗ ನಮಗೆ ಮಕ್ಕಳು ಮಾಡ್ತಿದ್ರು. ಹಾಗಾಗಿ ನಾವು ಒಡೆದು ಹೋಗಬಾರ್ದು. ಅವ್ರು ಹೇಳಿದಾಗ ಹಿಂದೂ ಸಮುದಾಯಕ್ಕೆ ಜಾತಿಯಲ್ಲೇ ನಾವು ತುಂಡಾಗಿದ್ದಲ್ಲ, ನಾವು ಆಚರಣೆಗೋಸ್ಕರ ಬದಲಾಗಿದ್ದು. ಕುಂಬಾರರು ಮಡಕೆ ಮಾಡುವವರು ಮೈಸೂರಲ್ಲಿದ್ರು ಕುಂಬಾರ, ಮಂಗಳೂರಿಗಿದ್ರು ಕುಂಬಾರ, ನಮ್ಮ ಮೂಲ ವೃತ್ತಿ ಮಡಿಕೆ. ಹಾಗಾಗಿ ಯಾರು ಯಾರನ್ನ ಕೀಳರಿಮೆ ಇಟ್ಕೊಳ್ಬಾರ್ದು. ಕೂಲಿ ಮಾಡುವವನು ಇಲ್ಲಿ ಇಂಪಾರ್ಟೆಂಟ್. ಅಣ್ಣಯ್ಯ ಕುಲಾಲ ಡಾಕ್ಟರ್ ಆಗಿ ಇದು ಮಾಡಿದಾನ ಅಂತೇಳಿ ಅಲ್ಲ, ನಾನು ನಿಮ್ಮ ಹಾಗೆ ಕೂಲಿ ಮಾಡುವ ಕುಟುಂಬದಿಂದ ಬಂದವ. ಹಾಗಾಗಿ ಒಂದು ಒಳ್ಳೆ ಕೆಲಸಕ್ಕೆ ಒಬ್ಬ ಸಾತ್ವಿಕ ಧಾರ್ಮಿಕ ನಾಯಕರನ್ನು ನೀವು ಕರ್ಕೊಂಡು ಬಂದಿರೋ. ಅವ್ರು ಎಷ್ಟು ಚಂದವಾಗಿ ಹಿಂದುತ್ವ, ಹಿಂದೂ ಸಮುದಾಯಕ್ಕೆ ಎಷ್ಟು ಚಂದ ಒಂದು ಸಂದೇಶ ಕೊಟ್ಟರು. ಹಿಂದೂ ಸಮುದಾಯ ಅಂದ್ರೆ ಖಾಲಿ ಭಟ್ರೋ ಶೆಟ್ರೋ ಕುಲಾಲ್ರೋ ಅವರೋ ಇವರು ಅಲ್ಲ, ಎಲ್ಲರೂ ಸೇರಿದ್ರೆ ಹಿಂದೂ ಸಮುದಾಯ. ಒಂದು ಮೆಣಸಿನಿಂದ ಮಾಬಲಾಂಡ್ರೆ ಹೇಳ್ತಾರೆ, ಒಂದು ಮೆಣಸಿನಿಂದ ಪದಾರ್ಥ ಆಗುದಿಲ್ಲ, ಅದಕ್ಕೆ ಮೀನು, ಜೀರಿಗೆ, ಮೆಣಸು, ಕೊತ್ತಂಬರಿ, ಅದು ಇದು ಎಲ್ಲ ಸೇರ್ಬೇಕು, ಅವಾಗ ಮಾತ್ರ ಪದಾರ್ಥ ಆಗುದು. ಖಾಲಿ ಪದಾರ್ಥ ಇದ್ದು ಸಾಕಾಗುದಿಲ್ಲ, ಅದಕ್ಕೆ ಅನ್ನವೂ ಬೇಕು. ಅನ್ನ ಬೇಕಾದ್ರೆ ಅದನ್ನು ಬೇಯಿಸ್ಲೇಬೇಕು, ಬೆಂಕಿ, ಗಾಳಿ, ನೀರು ಎಲ್ಲ ಬೇಕು. ಇದನ್ನೆಲ್ಲ ಸೇರಿ ಹಿಂದೂ ಸಮುದಾಯ ಒಂದು ಎಷ್ಟು ಒಳ್ಳೆ ಕಲ್ಪನೆ, ಅದನ್ನು ಅವ್ರು ಎಷ್ಟು ಚೆಂದಾಗಿ ವಿಶ್ಲೇಷಣೆ ಮಾಡಿದ್ರು. ನಾನು ಸ್ವಾಮೀಜಿ ಅವರಿಗಿಂತ ಹೆಚ್ಚು ಅವರನ್ನೆಲ್ಲ ಬೇಕಂದ್ರೆ ಧಾರ್ಮಿಕದ ಜೊತೆಗಿದ್ದು ಸಂಸಾರದಲ್ಲಿದ್ದು ಯಾರು ಧಾರ್ಮಿಕತ್ವ ಪಾಲಿಸ್ತಾರೆ ಅವರು ಗ್ರೇಟ್ ಸ್ವಾಮೀಜಿ ನನ್ನ ಲೆಕ್ಕದಲ್ಲಿ. ಅದರಷ್ಟು ದೊಡ್ಡ ಕಷ್ಟ ಬೇರೆ ಯಾವ ಸ್ವಾಮೀಜಿಗೂ ಇಲ್ಲ. ಸಂಸಾರವನ್ನು ನಿಭಾಯಿಸಬೇಕು, ಕೌಟುಂಬಿಕ ಸಮಸ್ಯೆ ನಿಭಾಯಿಸಬೇಕು, ಧಾರ್ಮಿಕ ಚಿಂತನೆಯಲ್ಲಿ ತೊಡಗಿಸ್ಕೊಳ್ಬೇಕಂದ್ರೆ ಅದಷ್ಟು ಸುಲಭ ಅಲ್ಲ. ಅವರನ್ನು ನೀವು ಕರೆದು ಒಳ್ಳೆ ಕೆಲಸ ಮಾಡಿದಿರಿ. ಯಾಕಂದ್ರೆ ನಾನು ಅವ್ರ ಜೊತೆಗೆ ಬೆಳೆದು ಬಂದ, ಅವರ ಕುಟುಂಬದ ಜೊತೆಗೆ ಬೆಳೆದು ಬಂದವ, ಅವಕಾಶಕ್ಕಾಗಿ ವಂದಿಸ್ತೇನೆ. ಇದು ಇಡೀ ರಾಜ್ಯಕ್ಕೆ ಮಾದರಿ ಆಗಲಿ, ನಿಮ್ಮಿಂದ ಒಳ್ಳೆ ಸಂದೇಶ ಸಮಾಜಕ್ಕೆ ಹೋಗ್ಲಿ ಅಂತ ಹೇಳಿ ಎಲ್ಲ ದೃಶ್ಯ ಮಾಧ್ಯಮ ಮಿತ್ರರಿಗೆ, ಇಲ್ಲಿ ಜಯಂತ್ ಇರ್ಬೋದು, ನಮ್ಮ ಪೊಯ್ಯತ್ತು ಬೈಲ್ ಇರ್ಬೋದು, ಇವರೆಲ್ಲ ನಮ್ಮ ಒಟ್ಟಿಗೆ ಜೊತೆ ಜೊತೆಗೆ ಅವತ್ತಿನಿಂದ ಬೆಳೆದು ಬಂದವರು. ಇವತ್ತು ಅವರೆಲ್ಲ ಬಂದಿದ್ದಿದ್ರೆ ಮೀಡಿಯಾದವರಾಗಿ ಬಂದಿಲ್ಲ, ಅವರು ಈ ಸಂಘಟನೆ ಮೇಲೆ ಪ್ರೀತಿ, ಆವಷ್ಟು ದಿನಗಳ ಹಿಂದಿನ ಪ್ರೀತಿಯಿಂದ ಬಂದಿದ್ದಾರೆ. ಇದು ಸಾಕು. ನಿಮಗೆ ಸಾವಿರ ಜನಗಳ ಅಗತ್ಯ ಇಲ್ಲ. ಯಾವುದೇ ಸಂಘಟನೆ ಸಂಸ್ಥೆ ಬೆಳಿಬೇಕಾದ್ರೆ ಹತ್ತು ಜನ ಸಮಾನ ಮನಸ್ಕ ಜನರಿದ್ರೆ ಸಾಕು. ವಿವೇಕಾನಂದ ಅದನ್ನೇ ಹೇಳಿದ್ದು, ಚಾಣಕ್ಯ ಅದನ್ನೇ ಹೇಳಿದ್ದು, ಇವತ್ತು ನಮ್ಮ ಅಶ್ರಣ್ಣರು ಹೇಳುದು ಅದನ್ನೇ ಅಂತ ಹೇಳಿ ನಿಮ್ಗೆಲ್ರಿಗೂ ಪಡ ಮಾಡುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ವಂದನೆಗಳು.